ಅಂತರಗಂಗಾ ವಿದ್ಯಾಸಂಸ್ಥೆಯಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ. ಕೋಲಾರ ನಗರದ ಕೀಲುಕೋಟೆ ಬಡಾವಣೆಯ ಅಂತರಗಂಗೆ ರಸ್ತೆಯಲ್ಲಿರುವ ಅಂತರಗಂಗಾ ವಿದ್ಯಾಸಂಸ್ಥೆಯ ಬುದ್ಧಿಮಾಂದ್ಯ ಮಕ್ಕಳ ವಸತಿ ಶಾಲೆಯ ಆವರಣದಲ್ಲಿ Raghavendra rural health care foundation ರವರ ಸಹಯೋಗದೊಂದಿಗೆ ಬೆಂಗಳೂರಿನ ಕ್ಯೂ ಮೆಡಿಕಲ್ ಸೆಂಟರ್ ಮತ್ತು ಆಸ್ಪತ್ರೆ ವತಿಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಭಾನುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಸಂಸ್ಥೆಯ ಅಧ್ಯಕ್ಷರಾದ ಜನರಲ್ ಐಪಿಸಿಎಸ್ ಡಾಕ್ಟರ್ ವೈವಿ ವೆಂಕಟಾಚಲಪತಿಯವರು ಗಿಡಕ್ಕೆ ನೀರು ಹಾಕುವುದರ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಪ್ಲಾಸ್ಟಿಕ್ ತಜ್ಞರಾದ ಸರ್ಜರಿ ಡಾಕ್ಟರ್ ಪ್ರದೀಪ್ ಕುಮಾರ್ ಎಸ್, ಬೆಂಗಳೂರು ಚೌಡೇಶ್ವರಿ ಆಸ್ಪತ್ರೆಯ ಮಕ್ಕಳ ತಜ್ಞರಾದ ಬೀರೇಗೌಡ, ರಾಜ್ ಡೆಂಟಲ್ ತಜ್ಞರಾದ doctor Janardhan, general surgeon doctor Nagaraj, physician Rulipaan, laparoscopic ತಜ್ಞರಾದ ಡಾಕ್ಟರ್ ವಂಶಿ, ಬೆಂಗಳೂರು ಅಂತರಗಂಗಾ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿ ಡಾಕ್ಟರ್ ಕೆಎಸ್ ಶಂಕರ್, ಸುಚಿತ್ರಾ ಶಾಲೆಯ ಶಿಕ್ಷಕಿಯರು, ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು. ತಪಾಸಣಾ ಶಿಬಿರದಲ್ಲಿ ಮುನ್ನೂರಕ್ಕೂ ಹೆಚ್ಚು ಮಂದಿ ತಪಾಸಣೆಯ ಸದುಪಯೋಗವನ್ನು ಪಡೆದುಕೊಂಡರು. ರೋಗಿಗಳಿಗೆ ಅವಶ್ಯಕತೆ ಇರುವ ಔಷಧಿಗಳನ್ನು ಉಚಿತವಾಗಿ ನೀಡಲಾಯಿತು. ಕೋಲಾರ ನಗರದ ಬಸ್ ನಿಲ್ದಾಣದ ಬಳಿಯ ನಾರಾಯಣಿ ಚಿತ್ರಮಂದಿರದ ಮುಂದೆ ಆರೋಗ್ಯ ಶಿಬಿರದ ಸ್ಥಳಕ್ಕೆ ಉಚಿತ ಬಸ್ ಪಾಸ್ ವ್ಯವಸ್ಥೆ ಕಲ್ಪಿಸಲಾಗಿತ್ತು.
ಚೇತನ ಶಾಲೆಯ ಆ ಈ ಯಶಸ್ವಿ ಪ್ರದರ್ಶನವನ್ನ ನೀಡಿದಂತಹ ಮಕ್ಕಳಿಗೆ ಆ ಈ ಒಂದು ಕಾರ್ಯಕ್ರಮದ ವತಿಯಿಂದ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ತಿಳಿಸ್ತಾ, ಆ ಮುಂದಿನ ಆ ಒಂದು ಆ, ವಿಶೇಷ ಗಣ್ಯ ವ್ಯಕ್ತಿಯನ್ನ ಆ ಒಂದೆರಡು ಮಾತುಗಳ ಆಡ್ಲಿಕ್ಕೆ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದೀವಿ. ಆ ನಮ್ಮ ಕೋಲಾರದ ಆ, ಬಹಳ ಫೇಮಸ್ ಈ ಒಂದು ಕಾರ್ಯಕ್ರಮವನ್ನ ಉದ್ಘಾಟಿಸಿಕೊಡ್ತಾ ಇದ್ದಾರೆ. ಆ ಎಲ್ಲರಿಗೂ ಆ ನಮ್ಮ
ಅತ್ಯಂತ ಶುಭ ದಿನ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಈ ದಿನ ಅಂತರಗಂಗೆ ಬುದ್ಧಿಮಾಂದ್ಯ ಮಕ್ಕಳ ವಸತಿ ಶಾಲೆಯಲ್ಲಿ ಆರೋಗ್ಯ ತಪಾಸಣೆ ಶಿಬಿರವನ್ನು ಏರ್ಪಡಿಸಿದ್ದಾರೆ. ಇದರಲ್ಲಿ ಈ ಆರೋಗ್ಯ ತಪಾಸಣೆ ಶಿಬಿರಕ್ಕೆ ಲ್ಯಾಪ್ರೋಸ್ಕೋಪಿ ತಜ್ಞರಾದಂಥ ಡಾಕ್ಟರ್ ವಸೀಂ ಆಸ್ಪತ್ರೆ ಕಡೆಯಿಂದ ಮತ್ತು ಆ, ಅಂತರಗಂಗಾ ಇಲ್ಲಿ Raghavendra rural health care foundation ಅವರು ಸುಮಾರು ಹತ್ತು ವರ್ಷಗಳಿಂದ ಈ ಸಂಸ್ಥೆಗೆ ಬಹಳ ಸಪೋರ್ಟಿವ್ ಆಗಿ ಸುಮಾರು ನಮ್ಮ ಬುದ್ಧಿ ಮಾಂದ್ಯ ಮಕ್ಕಳಿಗೆ, ಹ್ಯಾಂಡಿಕ್ಯಾಪ್ಸ್ ಆಗಿರೋ ಮಕ್ಕಳಿಗೆ, ರಿಪೇರ್ ತುಂಬ ವಿಚಿಕ ವಿಚ ವಿಚೇತನ ಮಕ್ಕಳಿಗೆ ಸರ್ಜರಿಗಳ ಮಾಡಿಸಿದ್ದಾರೆ. ಅವರಿಗೆ ಆರ್ಥಿಕವಾಗಿ ಸಬಲೀಕರಣವಾಗಿ ಸೊ ಕೆಲಸ ಮಾಡ್ತಾರೆ. ಮತ್ತು ಹೊಸದಾಗಿ ಒಂದು ರೂರಲ್ ಹೆಲ್ತ್ ಹಾಸ್ಪಿಟ್ಲ್ ಮಾಡೋದಕ್ಕೆ ಮತ್ತು ಫಿಸಿಯೋಥೆರಪಿ ಮತ್ತು ಕಣ್ಣಿನ ಆಪರೇಷನ್ಗಳಿಗೆ ಮತ್ತು ಮುಂದಿನ ಬೆಳವಣಿಗೆ ತುಂಬ ಬೇಕಾಗತ್ತೆ. ನಮ್ಮ ಅಂತರಗಂಗೆ ವಿದ್ಯಾಸಂಸ್ಥೆ ಮುಂದೆ ದಿನಗಳಲ್ಲಿ ಬೆಳೆಯುತ್ತೆ ಅಂತ ಫ್ಯೂಚರ್ ಆಂಬಿಷನ್ಸಿಂದ ವಿಷಯ ಇಟ್ಕೊಂಡು ಹಾಸ್ಪಿಟ್ಲ್ ಕಟ್ಟಬೇಕಂತ ಬಂದಿರುವಂಥ ನಮ್ಮ ರಾಘವೇಂದ್ರ ಸರ್ ಇದ್ದಾರೆ ಇಲ್ಲಿ, ಅವರಿಗೆ ಮತ್ತು ಆ, ಈ ಆ- ಸಿ ಕೋಲಾರ್ನ ಹೆಸರಾಂತ ಡೆಂಟಲ್ ಸರ್ಜನ್ ಆದಂಥ ಡಾಕ್ಟರ್ ರಾಜು ಸರ್ ಬಂದಿದ್ದಾರೆ. ಹಾಗೂ ಚೌಡೇಶ್ವರಿ ಹೆಲ್ತ್ ಕೇರ್ ಹಾಸ್ಪಿಟಲ್ನ ಹೆಸರಾಂತ ಮಕ್ಕಳ ತಜ್ಞ ಬೀರೇಗೌಡರು ಬಂದಿದ್ದಾರೆ. ಮತ್ತು ನಮ್ಮ ವಿದ್ಯಾಸಂಸ್ಥೆಯ ಆ, ಶಂಕ ಶಂಕರಪ್ಪ ಇವರು ಬಂದಿದ್ದಾರೆ. ಹಾಗೂ ಆ, ಇನ್ಯಾರು ನಮ್ಮ ಬ- ಬ- ಬಚ್ಚೇಗೌಡರು ಬಂದಿದ್ದಾರೆ. ಈ ವಿದ್ಯಾಸಂಸ್ಥೆಗೆ ಸುಮಾರು ವರ್ಷಗಳಿಂದ ಸಹ ಸಹಾಯ ಮಾಡ್ತಾ ಇದ್ದಾರೆ. ಹಾಗೂ ಇಲ್ಲಿ ಸೇರಿರುವಂಥ ಎಲ್ಲ ಆ, ಮಕ್ಕಳು ಮತ್ತು ನಾಗರಿಕರು ಎಲ್ಲ ಸುಮಾರು ಜನ ಪೇಷಂಟ್ಸು ಅಲ್ಲಿ ಆರೋಗ್ಯ ತಪಾಸಣೆ ನಡೆಸ್ಕೊತಾ ಇದ್ದಾರೆ. ಇದು ಈ ಬ ಅಂತರಗಂಗೆ ವಿದ್ಯಾಸಂಸ್ಥೆ ಸುಮಾರು ಮೂವತ್ತು ವರ್ಷಗಳಿಂದ.
ಮಾಡೋಣ.
ಹಾಂ ಸರ್.
ನಮಸ್ಕಾರ. ಇವತ್ತು ನಾವಿಲ್ಲಿ ಅಂತರಗಂಗೆ ಜಾಗದಲ್ಲಿ ವೈದ್ಯಕೀಯ ಉಚಿತ ವೈದ್ಯಕೀಯ ಶಿಬಿರ ನಡೆಸೋದಕ್ಕೋಸ್ಕರ ಬ್ಯಾಂಗ್ಳೂರಿಂದ ರಾಘವೇಂದ್ರ rural health care foundation, Q medical centre, doctor Waseem, Janardhan sir, Shankar sir ಎಲ್ಲರೂ ಇನಿಷಿಯೇಟ್ ಮಾಡಿರುವಂಥ ಒಂದು ಪ್ರೋಗ್ರಾಮು. ಇವತ್ತಿನ ದಿನ ರೂರಲ್ ಏರಿಯಾಗಳಿಗೆ, ರೂರಲ್ ಜನರಿಗೆ ಅತ್ಯುತ್ತಮವಾದ ವೈದ್ಯಕೀಯ ಸೌಲಭ್ಯಗಳು ಒದಗಿಸ್ಬೇಕು. ಆ ಒಂದು ಪ್ರಯುಕ್ತವಾಗಿ ಇಲ್ಲಿ ಮೆಡಿಕಲ್ ಕ್ಯಾಂಪ್ನ ಆರ್ಗನೈಸ್ ಮಾಡ್ತಾ ಇದ್ದೀವಿ. ಇವತ್ತು ಒಂದೇ ದಿನ ಅಂತಲ್ಲ, ಇದು ಇದೇ ರೀತಿ ಮುಂದೆ ಕಂಟಿನ್ಯೂ ಆಗಲಿ ಅಂತ ಹೇಳ್ಬಿಟ್ಟು ಒಂದು ಸ್ಮಾಲ್ ಮೆಡಿಕಲ್ ಸೆಂಟರ್ ಇಲ್ಲಿ ಅಂತರಗಂಗೆ ವೈದ್ಯಕೀಯ ಸೆಂಟರ್ ಅಂತ ಹೇಳ್ಬಿಟ್ಟೆ ಒಂದು ಶುರು ಮಾಡೋಣ ಅಂತ ಹೇಳ್ಬಿಟ್ಟು ಅದಕ್ಕೆ ಆಲ್ರೆಡಿ ಪಾಯ ವರ್ಕ್ ಎಲ್ಲ ನಡೀತಾ ಇದೆ, ಕೆಲಸ ಎಲ್ಲ ನಡೀತಾ ಇದೆ. ಸೊ ಇಲ್ಲಿ ಬೇಸಿಕ್ ನೆಸೆಸಿಟಿ ಮಾಡಿಕೊಂಡು ಬ್ಯಾಂಗ್ಳೂರಲ್ಲಿ ಕ್ಯೂ ಮೆಡಿಕಲ್ ಸೆಂಟರ್ ಇದೆ. ಇಂಥ ಕಡೆ ಅಡ್ವಾನ್ಸ್ಡ್ ಸರ್ಜರೀಸ್ಗೋಸ್ಕರ ಎಲ್ಲ ಬೇಕಾಗಿರುವಂಥ ಸೌಲಭ್ಯಗಳನ್ನ ರೆಡಿ ಮಾಡಿ ಇಡ್ತಾ ಇದೀವಿ. ಸೊ ಜನ ಬಂದು ಈ ಮೆಡಿಕಲ್ ಕ್ಯಾಂಪ್ನ ಉಪಯೋಗಿಸ್ಕೋಬೇಕು. ಆ್ಯಂಡ್ ಹೈಯರ್ ಏನಾದರೂ ತೊಂದರೆ ಇತ್ತು, ವೈದ್ಯಕೀಯ ತೊಂದರೆ ಇತ್ತು ಅಂತಂದರೆ ಹೈಯರ್ ಲೆವೆಲಲ್ಲಿ ಬ್ಯಾಂಗ್ಳೂರಲ್ಲಿರುವಂಥ ನಮ್ಮ ರಾಘವೇಂದ್ರ health care foundation, Q medical centre, ಈ ಸೆಂಟರ್ಸ್ನ ಉಪಯೋಗಿಸ್ಕೊಂಡು ತಮ್ಮ ಆರೋಗ್ಯನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋ ಪ್ರಯುಕ್ತ ಇವತ್ತಿನ ಕಾರ್ಯಕ್ರಮ. ಇದಕ್ಕೆಲ್ಲ ಸಪೋರ್ಟ್ ಮಾಡಿರೋರಿಗೆ ತುಂಬ ಧನ್ಯವಾದಗಳು. ಈಗ ಮಾರ್ನಿಂಗಿಂದ ಆಲ್ರೆಡಿ ಒಂದು ಐವತ್ತರಿಂದ ಅರವತ್ತು ಜನ ಪೇಷಂಟ್ಸ್ ಬಂದಿದ್ದಾರೆ. ಇನ್ನು ಮೂರು ಗಂಟೆ ತನಕ ಈ ಕ್ಯಾಂಪ್ ನಡೆಯುತ್ತೆ. ಸೊ ಜನ ಜನಸಾಗರ ಹರಿದು ಬರ್ತಾ ಇದೆ. ಈ ಕ್ಯಾಂಪ್ನ ಎಲ್ಲರೂ ಬಹಳಷ್ಟು ಉಪಯೋಗಿಸ್ಕೊತಾ ಇದ್ದಾರೆ.
ಸರ್, ಯಾವ ಚಿಕಿತ್ಸೆಗೆ ಬಂದಿದ್ದೀರಿ ಸರ್?
ಡಾಕ್ಟರ್ ವಸೀಮ್ ಒಂದು ಒಂದು ಮಾತಾಡ್ತಾರೆ.
ಇಲ್ಲಿ ಸರ್ಜರಿ ಡೆಂಟಲ್ ಪೇಷಂಟ್ ಜಾಸ್ತಿ ಇದ್ದಾರೆ ಮತ್ತು ಜನರಲ್ ಫಿಸಿಷಿಯನ್ ಪೇಷಂಟ್ ಜಾಸ್ತಿ ಇದ್ದಾರೆ. ಬಿ ಪಿ, ಶುಗರು ಜಾಸ್ತಿ ಇರೋರು ಇದ್ದಾರೆ, ಮಕ್ಕಳಿದ್ದಾರೆ. ಮತ್ತು ಸರ್ಜಿಕಲ್ಲು ಕೆಲವು ಕೇಸಸ್ ಎಲ್ಲ ಬರ್ತಾ ಇದ್ದಾರೆ, ಬಂದಿದ್ದಾರೆ. ಈ ಥರ ಎಲ್ಲ ಎಲ್ಲ ಡಿಪಾರ್ಟ್ಮೆಂಟ್ಗಳಿಂದಲೂ ಕೆಲವು ಪೇಷಂಟ್ಗಳು, ಮೆಂಟಲ್ ರಿಟಾರ್ಡ್ ಜಾಸ್ತಿ ಇದ್ದಾರೆ, ಸ್ಕಿನ್ ಪ್ರಾಬ್ಲಮರು ಮಕ್ಕಳು ಜಾಸ್ತಿ ಮಕ್ಕಳಿದ್ದಾರೆ, ಬರ್ತಾ ಇದ್ದಾರೆ. ಅವ್ರಿಗೆಲ್ಲ ಚಿಕಿತ್ಸೆ ನಡೀತಾ ಇದೆ. ಒಂದು ಸ್ವಲ್ಪ ಫ್ಯಾನ್ ಡ್ರಗ್ಸು ಕೆಲವು ಸಪ್ಲೈ ಇದೆ. ಕೆಲವು ಸಪ್ಲೈ ಡ್ರಗ್ಸ್ನ ನೀವು ಬೇರೆ ಕಡೆ ತಗೊಳ್ಳಿ ಅಂತ ನಾವು ಅಡ್ವೈಸ್ ಮಾಡ್ತಾ ಇದ್ದೀವಿ. ನನ್ನ ಹೆಸರು ಡಾಕ್ಟರ್ ವೆಂಕಟಾಚಲ ಅಂತ.
ಫೇಮಸ್.
ಶ್ರೀನಿವಾಸಪುರ. ಬಟ್ ಈ ಈ ಸಂಸ್ಥೆಯ ಅಧ್ಯಕ್ಷರು ನಾವು. ಇದು ಇದೇ ಥರನೂ ನಮ್ಮ ಡಾಕ್ಟರ್ ಹೇಳ್ತಾ ಇದ್ದಾರೆ, ಮಂತ್ಲಿ ಮಂತ್ಲಿ ಒಂದೊಂದು ಕ್ಯಾಂಪ್ ಮಾಡೋಣ, ಮುಂದಿನ ದಿನಗಳಲ್ಲಿ ಉತ್ತಮವಾದಂಥ ಹಾಸ್ಪಿಟ್ಲು ಮಾಡೋಣ, ಈ ರೂರಲ್ ಏರಿಯಾ ಮಾ ಜನಕ್ಕೆ ಸ್ವಲ್ಪ ಅನುಕೂಲ ಆಗಲಿ, ಜನಕ್ಕೆ ಒಳ್ಳೆಯದಾಗಲಿ ಅಂತ ಈ ಸಂಸ್ಥೆಯ ಉದ್ದೇಶ.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಜನಾರ್ದನ್. ಇಪ್ಪತ್ತೈದು ವರ್ಷದಿಂದ ನಾನು ಕೋಲಾರಲ್ಲಿ ರಾಜ್ ಡೆಂಟಲ್ ಕ್ಲಿನಿಕ್ ಅಂತ ಪ್ರಾಕ್ಟೀಸ್ ಮಾಡ್ತಾ ಇದ್ದೇನೆ. ಆ, ಇವರ ನಮ್ಮ ಅಂತರಗಂಗೆ ಆ, ಏನು ಆಶ್ರಮ ಮತ್ತು ವಿದ್ಯಾಸಂಸ್ಥೆ ಇದೆ, ಇಲ್ಲಿ ಕೂಡ ಇಲ್ಲಿನ ಒಂದು ಅವರ ಜೊತೆ ಡಾಕ್ಟರ್ ಶಂಕರ ಏನಿದ್ದಾರೆ ಅವ್ರ ಜೊತೆನೂ ಕೂಡ ಇಪ್ಪತ್ತೈದು ವರ್ಷದ ಒಡನಾಟ. ಅವರ ಎಲ್ಲ ಚಟುವಟಿಕೆಗಳಲ್ಲೂ ಕೂಡ ನಾನು ಪಾಲ್ಗೊಳ್ತಾ ಇದ್ದೇನೆ. ಈಗ ಸ್ನೇಹಿತರಾದಂಥ ಡಾಕ್ಟರ್ ಪ್ರದೀಪ್ ಸರ್ ಅವರು ಅವರ ರಾಘವೇಂದ್ರ ಏನು ರೂರಲ್ ಹೆಲ್ತ್ ಕೇರ್ ಫೌಂಡೇಶನ್ ಕಡೆಯಿಂದ ಮಾಡ್ತಿರ್ತಕ್ಕಂಥ ತುಂಬ ಸಂತೋಷದ ವಿಚಾರ. ಅವರ ಜೊತೆ ನನ್ನ ಫ್ರೆಟರ್ನಿಟಿ ಏನಿದೆ, ನನ್ನ ವಿಭಾಗ ಡೆಂಟಲ್ ವಿಭಾಗ ಇದೆ, ನಾನು ಸಂಪೂರ್ಣ ಸಹಕಾರ ಕೊಟ್ಟು ನನ್ನ ಟೀಮು, ನನ್ನ ಸ್ಟಾಫ್, ನನ್ನ ಜೂನಿಯರ್ಸು ಆರು ಜನ ಬಂದು ಆಲ್ರೆಡಿ ಆ ಪೇಷಂಟ್ಗಳನ್ನ ನೋಡ್ತಾ ಇದ್ದಾರೆ. ಸೊ ಅವರದ ಈ ಯಾವುದೇ ಕ್ಯಾಂಪ್ಗಳನ್ನು ಎಲ್ಲೇ ಮಾಡಿದ್ರು ಕೂಡ ನಾನು ನನ್ನ ಟೀಮ್ನ ಜೊತೆ ಬಂದು ಅವರಲ್ಲಿ ಆ, ಈ ಒಂದು ಕ್ಯಾಂಪ್ಗಳಲ್ಲಿ ಪಾಲ್ಗೊಳ್ತೀನಿ. ಹಾಗೆ ಇವರ ಸೇವೆಗೆ ನನ್ನ ಸಹಕಾರ ಸದಾ ಇರುತ್ತೆ. ಹಾಗೆ ವೆಂಕಟಾಚಲ ಸರ್ ಇದ್ದಾರೆ. ಸೊ ಅವರ ಅವರ ಕ್ಯಾಂಪ್ಗಳು, ಅವರು ಇಲ್ಲಿ ಪ್ರೆಸಿಡೆಂಟ್ ಇದ್ದಾರೆ ಈ ಒಂದು ವಿದ್ಯಾಸಂಸ್ಥೆಯಲ್ಲಿ.
ಸಮಸ್ಯೆ.
ಆ, ಇಲ್ಲಿನ ಯಾವುದೇ ಚಟುವಟಿಕೆಗಳು ಮಾಡಿದ್ರು ಕೂಡ ನಾವು ಖಂಡಿತ ಯಾವತ್ತಿಗೂ ಇದ್ದೇ ಇರ್ತೀವಿ ಜೊತೆಯಲ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ.
ಎಷ್ಟು ಜನ ಪೇಷಂಟ್ಸ್ ನಿಮ್ಮ ಡೆಂಟಲ್?
ಹಾ, ನಮ್ಮ ಪೇಷಂಟ್ಸ್ ಒಂದು ಇಪ್ಪತ್ತು ಜನ ಆಲ್ರೆಡಿ ನೋಡಿದ್ದಾರೆ. ಆ, ಇನ್ನು ಬರ್ತಕ್ಕಂಥ ಎಲ್ಲ ಪೇಷಂಟ್ಗಳು ಮತ್ತೆ ಇಲ್ಲಿನ ಎಲ್ಲ ಮಕ್ಕಳಿಗೂ ಕೂಡ ಉಚಿತವಾಗಿ ಎಲ್ಲ ಆ, ಒಂದು ಪರೀಕ್ಷೆಗಳನ್ನ ಮಾಡ್ತಕ್ಕಂಥದ್ದು ಅಂತ ಒಂದು ಚಿಂತನೆ ನಡೆದಿದೆ.
ಓಕೆ.
ಇದು ಅಂತರಗಂಗೆ ಮೆಡಿಕಲ್ ಸೆಂಟರ್ ಅಂತ ಹೇಳ್ಬಿಟ್ಟು ಮಾಡೋ ಉದ್ದೇಶ ಇದೆ ಇಲ್ಲಿ. ಇದೇನಕ್ಕೆ ಅಂತಂದ್ರೆ ತುಂಬಾ ಜನ ಹಳ್ಳಿಯವರು ಮತ್ತೆ ಮಕ್ಕಳು ಇವ್ರನ್ನ ಗಮನದಲ್ಲಿ ಇಟ್ಕೊಂಡು ಈ ಒಂದು ಆರೋಗ್ಯ ಆ, ಕೇಂದ್ರ ಇದನ್ನ ಸ್ಥಾಪನೆ ಮಾಡ್ತಾ ಇದ್ದೀವಿ. ಇಲ್ಲಿ ಆಲ್ರೆಡಿ ನಮಗೆ ಕ್ಲೆಫ್ಟ್ ಲಿಪ್ ಪ್ಯಾಲೆಟ್ ಅದಕ್ಕೆ ಉಚಿತವಾಗಿ ಸರ್ಜರೀಸ್ ಮಾಡಲಿಕ್ಕೆ ಆಲ್ರೆಡಿ ಅಪ್ರೂವಲ್ ಬಂದಿದೆ.
ಉಚಿತವಾಗಿ.
ಈ ಒಂದು ಜಸ್ಟ್ ಬಿಲ್ಡಿಂಗ್ ನಿರ್ಮಾಣ ಅದಕ್ಕೆ ಕಾಯ್ತಾ ಇದ್ದೀವಿ. ಹಂಗೆ ಕಣ್ಣಿಂದು ಕಣ್ಣಿನ ಪೊರೆ ಚಿಕಿತ್ಸೆ ಏನಿದೆ ಅದನ್ನು ಸಂಪೂರ್ಣವಾಗಿ ಉಚಿತವಾಗಿ ಮಾಡುವಂಥ ಫೆಸಿಲಿಟಿನ ರೆಡಿ ಮಾಡ್ಕೋತಾ ಇದ್ದೀವಿ. ಅಷ್ಟೇ ಅಲ್ಲದೆ ಕ್ಯಾನ್ಸರ್ ಸ್ಕ್ರೀನಿಂಗು, ಪ್ರಿವೆನ್ಷನ್ ಆಕ್ಟಿವಿಟಿ ಇವೆರಡೂ ಏನಿದೆ ಅದಕ್ಕೂ ಬೇಕಾಗಿರುವಂಥ ಸೌಲಭ್ಯಗಳನ್ನ ರೆಡಿ ಮಾಡ್ಕೋತಾ ಇದ್ದೀವಿ. ಆ್ಯಂಡ್ ಈ ಭಾಗದಲ್ಲಿ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿರೋದು ಫಿಸಿಯೋಥೆರಪಿ. ಸೊ ಇಲ್ಲಿ ನಾವು ಮಾಡುವಂಥ ಸೆಂಟರಲ್ಲಿ ಅಡ್ವಾನ್ಸ್ಡ್ ಫಿಸಿಯೋಥೆರಪಿ ಸೆಂಟರ್ ಬರುತ್ತೆ. ಸ್ಟ್ರೋಕು ಅಥವಾ ಏನಾದರೂ ಆರ್ಥೋಪೆಡಿಕ್ ಫ್ರ್ಯಾಕ್ಚರ್ಸು ಅಥವಾ ಬೇರೆ ಈ ರೀತಿ ಆಗಿರುವಂಥವ್ರಿಗೆ ಒಳ್ಳೆ ಫಿಸಿಯೋಥೆರಪಿ ಬಂದರೆ most of the surgeries prevent ಮಾಡ್ಬೋದು, ಬೇಗ ನಾರ್ಮಲ್ ಮಾಡ್ಬೋದು. ಅಂಥದಕ್ಕೆ ಬೇಕಾಗಿರುವಂಥ ಅಡ್ವಾನ್ಸ್ಡ್ ಫಿಸಿಯೋಥೆರಪಿ ಸೆಂಟರ್ ಮಾಡುವಂಥ ಉದ್ದೇಶನೂ ಇದೆ. ಅಷ್ಟೇ ಅಲ್ದಿರ ಈಗಾಗಲೇ ಒಂದು ಫ್ಲೋರಲ್ಲಿ ಡಯಾಲಿಸಿಸ್ ವಿಂಗ್ ಸ್ಟಾರ್ಟ್ ಮಾಡಬೇಕು ಅಂತಿದೆ. ಸೊ ಈ ಡಯಾಲಿಸಿಸ್ ವಿಂಗ್ ಸ್ಟಾರ್ಟ್ ಆದವಾಗ ಇಲ್ಲಿನ ಭಾಗದ ಕಿಡ್ನಿ ಸಮಸ್ಯೆ ಇರುವಂಥ ಜನರಿಗೆ ಅತಿ ಕಡಿಮೆ ದರದಲ್ಲಿ ಡಯಾಲಿಸಿಸ್ ಮಾಡುವಂಥ ಉದ್ದೇಶನೂ ಇದೆ. ಒಂದು ಒಳ್ಳೆ ಆಪರೇಷನ್ ಥಿಯೇಟ್ರನ್ನೂ ಸ್ಟಾರ್ಟ್ ಮಾಡಬೇಕು ಅಂತಿದೆ.
ಫೇಸ್ಡ್ ವೈಸ್ ಆಗುತ್ತೆ. ಆ ಆಪರೇಷನ್ ಥಿಯೇಟರ್ ಶುರುವಾದವಾಗ ನಮಗೆ ಆದಷ್ಟು ಜನರಿಗೆ ಬಹಳ ಕಡಿಮೆ ದರದಲ್ಲಿ ಎಷ್ಟಾಗುತ್ತೋ ಅಷ್ಟು ಉಚಿತವಾಗಿ ಆಪರೇಷನ್ಸ್ ಕೂಡ ಮಾಡುವಂಥ ಸೌಲಭ್ಯಗಳನ್ನ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀವಿ. ಇದಿಷ್ಟು ಸೇರಿ ಒಂದು ಮಾದರಿ ಆರೋಗ್ಯ ಕೇಂದ್ರ ಆಗಬೇಕು ಅನ್ನೋದನ್ನ ನಮ್ಮ ಉದ್ದೇಶ ಇದೆ. ಇಲ್ಲಿ ಆಗದೇ ಇರುವಂಥವನ್ನ ಬ್ಯಾಂಗ್ಳೂರಲ್ಲಿ ನಮ್ಮ ಟರ್ಷರಿ ಕೇರ್ ಹಾಸ್ಪಿಟಲ್ಸ್ ಇವೆ. Q Medical Center is a advanced center for laparoscopic and bariatric surgeries. So ಅಂಥ ಕಡೆ ತಗೊಂಡು ಹೋಗಿ ಅಲ್ಲಿ ಸರ್ಜರಿ ಮಾಡುವಂಥ ಉದ್ದೇಶ ಇದೆ. ಬಟ್ ದರ ಇಲ್ಲಿನ ದರದಲ್ಲೇ ಅಲ್ಲಿ ಮಾಡಿಕೊಡುವಂಥ ಉದ್ದೇಶ ಇದೆ.
ಇದು
ಸೊ ಇದಿಷ್ಟು ಸೇರಿ ಅಂತರಗಂಗೆ ವಿದ್ಯಾ ಅಂತರಗಂಗೆ ಆರೋಗ್ಯ ಕೇಂದ್ರ ಅನ್ನೋ ಒಂದು ಎಲ್ಲಿ ತನಕ ಬೆಳೆಯುತ್ತೋ ನೋಡೋಣ.
ಅಂತ
ಬರುವಂತ ಈ ಬರುವಂಥ ಹಾಸ್ಪಿಟ್ಲಲ್ಲಿ ಫಸ್ಟ್ ಕೆಲಸ ಮಾಡೋದು E S I, B P L, ಆರೋಗ್ಯ health ಕಾರ್ಡ್ಗಳು, ವಾಜಪೇಯಿ ಆರೋಗ್ಯಶ್ರೀ, ಆಯುಷ್ಮಾನ್ ಭಾರತ್, ಪ್ರತಿಯೊಂದು ಹೆಲ್ತ್ ಕಾರ್ಡು ಯಾವ ಹೆಲ್ತ್ ಕಾರ್ಡ್ ಇದೆಯೋ ಎಲ್ಲದನ್ನೂ ಎನ್ರೋಲ್ ಮಾಡಬೇಕು ಅಂತ ಹೇಳ್ಬಿಟ್ಟು.
ಟೈಅಪ್ ಇದೆಯಾ? ಹಾಂ, ಹ್ಞೂ B P L, health card, ಹಾಂ,
So that in including private ಇನ್ಶೂರೆನ್ಸ್ಗಳು ಅವಷ್ಟು ಎನ್ರೋಲ್ ಮಾಡಿ ಜನರಿಗೆ ಆದಷ್ಟು ಕಡಿಮೆ ದರದಲ್ಲಿ ಆರೋಗ್ಯನ ಕೊಡೋಣ ಅಂತ
including insurance, health insurance insurance ಹಾಂ, ಅದು ಹಾಂ ಸರ್.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಕೆ ಎಸ್ ಶಂಕರ್ ಅಂತ, ಈ ಅಂತರಗಂಗಾ ವಿದ್ಯಾಸಂಸ್ಥೆಯ ಸಂಸ್ಥಾಪಕ ಕಾರ್ಯದರ್ಶಿ. ಸರ್, ಸುಮಾರು ಮೂವತ್ತು ವರ್ಷಗಳ ಇದಕ್ಕೆ ಕಾಲಿಡ್ತಾ ಇದ್ದೀವಿ ಈ ಸಂಸ್ಥೆನ ಪ್ರಾರಂಭ ಮಾಡಿ. ನಮ್ಮ ಉದ್ದೇಶ ವಿಕಲಚೇತನರಿಗಾಗಿ ಕೆಲಸವನ್ನು, ವಿಶೇಷ ಚೇತನ ಮಕ್ಕಳಿಗಾಗಿ ಕೆಲಸವನ್ನು ಮಾಡ್ತಕ್ಕಂಥದ್ದಾಗಿತ್ತು. ಅದರ ಜೊತೆಯಲ್ಲಿ ಬೀದಿ ಬದಿಯಲ್ಲಿ ಕೆಲವು ವೃದ್ಧರು ಏನೋ ತೊಂದರೆಯಲ್ಲಿದ್ದರು.
ನೋಡ್ತಾರೆ. ನನ್ನ ಪ್ರಕಾರ ಇವರ ಸೇವೆ ನೋಡಿ ಮಾಡಿರುವಂತ ಜಾಗ ಇದು. ಇದಕ್ಕನ್ನ ಆಸ್ಪಿಷಿಯಸ್ ಸ್ಪೇಸ್ ಸಿಗಲ್ಲ. ಯಾವುದೇ ಕೋಣೆಯಲ್ಲಿರ್ಲಿ ಜನಕ್ಕೆ ಆರೋಗ್ಯ ಬೇಕು, ನಾವು ಆ ಆರೋಗ್ಯ ಇಲ್ಲಿ ಕೊಡ್ತಾ ಇದೀವಿ ಅಂತಂದ್ರೆ ಜನ ಬಂದು ಅದನ್ನ ಉಪಯೋಗ ಮಾಡ್ಕೊಂಡೇ ಮಾಡ್ಕೊಂತಾರೆ. ಸೊ ಈ ಭೂಮಿನ ಪ್ರಜ್ಞಾ ಅವರು, ಶಂಕರ್ ಅವರು ಸದೆ ಬಡ್ದ್ಬಿಟ್ಟು ಕೊಟ್ರು ನಮ್ಗೆ. ನಾವೀಗ ಸಣ್ಣದೊಂದು ಮೊಳಕೆ ಹಾಕಿದೀವಿ. ಈಗ ನೀರ್ ಹಾಕ್ದಂಗೆ ನಾನು ನಮ್ಮ ಎಲ್ಲ ಡಾಕ್ಟರ್ಸ್ನ, ಎಲ್ಲ ಡೋನರ್ಸ್ನ ರಿಕ್ವೆಸ್ಟ್ ಮಾಡೋದೇನು ಅಂತಂದ್ರೆ ಇದಕ್ಕೆ ಸಪೋರ್ಟ್ ಬೇಕು. ಒಬ್ರು ನೀರ್ ಹಾಕ್ಬೇಕು, ಒಬ್ರು ಗೊಬ್ಬರ ಹಾಕ್ಬೇಕು, ಒಬ್ರು ಸಪೋರ್ಟ್ ಮಾಡಿದ್ರೆ ಇದು ಹೆಮ್ಮರವಾಗಿ ನಿಲ್ಲುತ್ತೆ. ಆ ಹೆಮ್ಮರ ಇಡೀ ರಾಜ್ಯಕ್ಕೆ ಅನುಕೂಲ ಆಗುವಂತ ಒಂದು ಆರೋಗ್ಯ ಕೇಂದ್ರ ಆಗ್ಬೇಕು ಅನ್ನೋದು ನನ್ನ ಆಶಯ. ಹಾಗಾಗಿ ಇಲ್ಲೊಂದು ಮೊಳಕೆ ಹಾಕಿದೀವಿ, ಅದನ್ನ ಬೆಳೆಸೋಣ ಎಲ್ಲರೂ ಸೇರಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. Thank you.
अभी करेंगे भी तो उसके इसलिए वेट कर रहा हूँ मैं। अभी मैं लेजर कर दूंगा, उसके हफ्ते के बाद पीप बन गया तो तो वो पहले वो।
ಏನು ನಿಮ್ಗೇನು ತೊಂದರೆ ಇಲ್ಲ, ಬಿ ಪಿ ಮಾತ್ರ ಸ್ವಲ್ಪ ಅದೇ ತಿನ್ನಿ, ವೆಯ್ಟ್ ಕಡಿಮೆ ಮಾಡಿ, ಶುಗರ್ ಚೆಕ್ ಮಾಡಿಸ್ಕೊಳ್ಳಿ ಯಾವಾಗಾದ್ರೂ ಖಾಲಿ. ಇಲ್ಲ ನೀನು ವಾಕಿಂಗ್ ಮಾಡಿ ಊಟ ಕಡಿಮೆ ಮಾಡಿ ಶುಗರು ಬರಲ್ಲ. ವಾಕಿಂಗ್ ಮಾಡಿದ್ರೆ ಊಟ ಕಡಿಮೆ ಮಾಡಿ, ಆದಷ್ಟು ಮಟ್ಟ ಊಟಗಳು ನೀನು ತರಕಾರಿ ಮಿಕ್ಕಿದ್ದಲ್ಲ ಏನೇನಿದೆ, ಮಿಕ್ಕಿದ್ದು ಏನೇನಿರುತ್ತೆ, ಬೇಳೆ ಕಾಳುಗಳು, ತರಕಾರಿ, ಮೊಟ್ಟೆ, ಮೀನು, ಮಾಂಸ ಎಲ್ಲ ತಿನ್ನು, ಕಡಿಮೆ ಆಗುತ್ತೆ. ಈಗ.
ನೀವು ಮೀಡಿಯಾದವರೇ?
ಹಾಂ ಸರ್.
ಒಂದು ನಿಮಿಷ ಇರಿ, ನಾನು ಹೋಗಿ ಜಾಯ್ನ್ ಆಗ್ತೀನಿ.